Mysuru - Kodagu ಲೋಕಸಭಾ ಕ್ಷೇತ್ರದ ಬಗ್ಗೆ ನಾವು ತಿಳ್ಕೊಳ್ಳೋಣ. Mysuru – Kodagu ಪ್ರಮುಖವಾಗಿ ಕರ್ನಾಟಕದ ಹಿರಿಯಾಳುಗಳ ಕ್ಷೇತ್ರ ಅಂತಾನೆ ಪ್ರತೀತಿ. ಅನೇಕ ಘಟಾನುಘಟಿ ನಾಯಕರು ಈ ಕ್ಷೇತ್ರದಿಂದಾನೇ ಗೆದ್ದು ರಾಜ್ಯ ರಾಜಕಾರಣದ ಮೇರು ಗದ್ದುಗೆ ಏರಿದ್ದನ್ನ ನಾವು ಮರೆಯೋ ಹಾಗೆ ಇಲ್ಲ. ಒಟ್ಟಾರೆ ಇದೊಂದು ಪ್ರಮುಖ ಆಡಳಿತಾತ್ಮಕ ಜಿಲ್ಲೆಯಾಗಿದೆ. ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಮೈಸೂರಿನ ಪ್ರಮುಖ ವಿದೇಶಿಗರ ಆಕರ್ಷಣೆನೇ ಸರಿ. ಮೈಸೂರಿನ ರೇಷ್ಮೆ ಸೀರೆ, ಮೈಸೂರು ಮಲ್ಲಿಗೆ ಹೂವು, ಮೈಸೂರು ಪೇಟ, ಮೈಸೂರು ಪಾಕ್ ಎಲ್ಲವೂ ವಿಶೇಷಾನೇ. ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ನೆಲೆಸಿದಂತಹ ಪವಿತ್ರ ಧಾರ್ಮಿಕ ಕ್ಷೇತ್ರ. ಕೇವಲ ಮೈಸೂರು ಕ್ಷೇತ್ರ ಮಾತ್ರವಲ್ಲ, ಇದರೊಟ್ಟಿಗೆ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರದೊಂದಿಗೆ ಸೇರ್ಕೊಂಡಿದೆ. ಕೊಡಗಿನ ಕಾಫಿ, ಕಿತ್ತಳೆ ಘಮಘಮ ಹಾಗೆ ನಿಸರ್ಗ ಸಿರಿ ಮೈಸೂರಿನೊಂದಿಗೆ ಸೇರಿ ಕ್ಷೇತ್ರಕ್ಕೆ ಮೆರುಗನ್ನ ಕೊಟ್ಟಿದೆ. 2011ರ ಜನಗಣತಿ ಪ್ರಕಾರ ಮೈಸೂರು – ಕೊಡಗು ಲೋಕಸಭಾ ಕ್ಷೇತ್ರದ ಜನಸಂಖ್ಯೆ ಬಂದು 22,82,627 ಇದ್ದು, ಗ್ರಾಮೀಣ ಮತ್ತೆ ನಗರದ ಜನಸಂಖ್ಯೆ ಸರಿಸಮನಾಗಿದೆ. ಗ್ರಾಮೀಣ ಜನಸಂಖ್ಯೆ 49.6%ರಷ್ಟಿದೆ. ನಗರದ ಜನಸಂಖ್ಯೆ 50.94%ರಷ್ಟಿದೆ. ಇವರಲ್ಲಿ 13.91% ಪರಿಶಿಷ್ಟ ಜಾತಿಯವರಿದ್ರೆ 9.22% ಪರಿಶಿಷ್ಟ ಜನಾಂಗದವರಿದ್ದಾರೆ. ಮೈಸೂರು – ಕೊಡಗು ಲೋಕಸಭಾ ಕ್ಷೇತ್ರಗಳು ಮಡಿಕೇರಿ, ವಿರಾಜಪೇಟೆ, ಪಿರಿಯಾಪಟ್ಟಣ, ಕೃಷ್ಣರಾಜಸಾಗರ, ಹುಣಸೂರು, ಹೆಗ್ಗಡದೇವನಕೋಟೆ, ನಂಜನಗೂಡು, ಚಾಮುಂಡೇಶ್ವರಿ, ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ, ವರುಣ, ಟಿ ನರಸೀಪುರ. 2014ರ ಚುನಾವಣೆಯಲ್ಲಿ ಮೈಸೂರು ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಪತ್ರಕರ್ತರಾಗಿದ್ದ ಪ್ರತಾಪ್ ಸಿಂಹ ಅಚ್ಚರಿಯ ಗೆಲುವನ್ನ ಸಾಧಿಸಿದ್ರು. ಅವರು 5,03,908 ಮತಗಳನ್ನ ಪಡೆದು ಹಳೆ ಹುಲಿ ಅಡಗೂರು ಎಚ್ ವಿಶ್ವನಾಥ್ ಅವರನ್ನ 31,608 ಮತಗಳ ಅಂತರದಿಂದ ಸೋಲಿಸಿ ಮೊದಲ ಬಾರಿಗೆ ಸಂಸತ್ ಪ್ರವೇಶ ಮಾಡಿದ್ರು. ಲೋಕಸಭಾ ಕಲಾಪದಲ್ಲಿ 88% ಹಾಜರಾತಿ ಹೊಂದಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ಅವರು ಸಂಸತ್ನಲ್ಲಿ ಭಾಗವಹಿಸಿದ ಚರ್ಚೆಗಳು ಕೇವಲ 13. ಇದರಲ್ಲಿ 45.6% ರಾಜ್ಯಕ್ಕೆ ಸಂಬಂಧಿಸಿದ್ದಾದ್ರೆ 63.8% ರಾಷ್ಟ್ರಕ್ಕೆ ಸಂಬಂಧಿಸಿದ ವಿಷಯದ ಬಗ್ಗೆ ಚರ್ಚೆಯಲ್ಲಿ ಭಾಗವಹಿಸಿದ್ರು. ಈ ಬಾರಿ ಕೂಡ ಇವರೇ ಕಮಲ ಪಾಳೆಯದ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. ಈ ಪ್ರತಿಷ್ಠಿತ ಮೈಸೂರು – ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,23,134 ಮತದಾರರಿದ್ದು, ಅದರಲ್ಲಿ ಪುರುಷ ಮತದಾರರು 8,67,893 ಹಾಗೆ ಮಹಿಳಾ ಮತದಾರರು 8,55,241. 2014ರಲ್ಲಿ ಜರುಗಿದ್ದ ಚುನಾವಣೆಯಲ್ಲಿ 67% ಮತದಾನವಾಗಿತ್ತು. ಮತ ಚಲಾಯಿಸಿದ ಒಟ್ಟು ಮತದಾರರ ಸಂಖ್ಯೆ 594. ಮತ ಚಲಾವಣೆ ಮಾಡಿದ ಪುರುಷರು 5,98,003ರಷ್ಟಿದ್ರೆ, ಮತ ಚಲಾವಣೆ ಮಾಡಿದ ಮಹಿಳೆಯರು 5,61,591. ಜಲಪ್ರವಾಹದಿಂದ ಜರ್ಜರಿತರಾಗಿರುವ ಕೊಡಗಿನ ಜನ ಹಾಗೆ ಮೈಸೂರು ಭಾಗದ ಜನರು ಮುಂಬರುವ ಚುನಾವಣೆಯಲ್ಲಿ ಇದೇ ಉತ್ಸಾಹ ತೋರಿಸಲಿದ್ದಾರಾ ಅಂತ ಕೆಲವೇ ತಿಂಗಳಲ್ಲಿ ಗೊತ್ತಾಗತ್ತೆ. ಇನ್ನು ಅಭಿವೃದ್ಧಿ ಪಥದಲ್ಲಿ ಈ ಕ್ಷೇತ್ರ ಹೇಗ್ ಸಾಗ್ತಿದೆ? ಬೆಂಗಳೂರು ಮೈಸೂರು ಅಂದ್ರೆ ಸಾಕು ಅಕ್ಕಪಕ್ಕದ ಊರುಗಳಂತ ಭಾಸವಾಗತ್ತೆ. ಮೊದಲು ಎಲ್ಲಾ ವಿಚಾರಕ್ಕೂ ಬೆಂಗಳೂರಿಗೆ ಧಾವಿಸ್ತಿದ್ದ ಮೈಸೂರಿಗರು ಈಗ ಬದಲಾಗಿದ್ದಾರೆ. ಮೈಸೂರಿನಲ್ಲೂ ಕಳೆದ 5 ವರ್ಷಗಳಿಂದಾನೂ ಸಾಕಷ್ಟು ಅಭಿವೃದ್ಧಿ ಕೆಲಸವಾಗಿದೆ. ಅದರಲ್ಲೂ ಮಾಜಿ ಸಿಎಂ ಸಿದ್ದರಾಮಯ್ಯನವರಿದ್ದಾಗಂತೂ ಮೈಸೂರು ಪ್ರಗತಿ ಕಂಡದೆ. ಇನ್ಫೋಸಿಸ್, L&T ಸೇರಿದಂತೆ ಹಲವು ಸಾಫ್ಟ್ವೇರ್ ಕಂಪನಿಗಳು ತಮ್ಮ ಬಹುದೊಡ್ಡ ಜಾಲವನ್ನ ಇಲ್ಲಿ ಚಾಚಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲರೂ ಅಚ್ಚರಿಯಾಗುವಂತಹ ಜನಾಭಿಪ್ರಾಯವನ್ನ ಮತದಾರರು ಮೈಸೂರು ಕೊಡಗು ಭಾಗದಲ್ಲಿ ರಾಜ್ಯ ರಾಜಕಾರಣಕ್ಕೆ ಕೊಟ್ಟಿದ್ರು. ಕಾಂಗ್ರೆಸ್ನದ್ದೇ ಅಧಿಪತ್ಯ ಅಂತ ಬೀಗ್ತಿದ್ದ ಮೈಸೂರು ಭಾಗದ ಜನರು ಸಿದ್ದರಾಮಯ್ಯನವ್ರನ್ನೇ ಕೆಡವಿ ತೆನೆ ಹೊತ್ತ ಜಿಟಿ ದೇವೇಗೌಡರನ್ನ ಮೇಲೇರಿಸಿದ್ರು. ಅಲ್ಲದೆ ಮೈತ್ರಿ ಸರ್ಕಾರದ ಆಡಳಿತ ಕೂಡ ಮುಂಬರುವ ಲೋಕಸಭೆ ಚುನಾವಣೆಯ ಅಭ್ಯರ್ಥಿಯ ಆಯ್ಕೆ ಮಾಡುವ ವಿಚಾರದಲ್ಲೂ ಕೂಡ ಇಕ್ಕಟ್ಟಿಗೆ ಸಿಕ್ಕಿಸಿದ್ದಲ್ಲಿ ಅಚ್ಚರಿ ಪಡುವಂತದ್ದೇನಿಲ್ಲ. ಇನ್ನು ಈ ಚುನಾವಣೆಯಲ್ಲಿ ಸನ್ನಿವೇಶ ಹೇಗಿದೆ ಅಂತ ನೋಡೋಣ. ಇತ್ತೀಚೆಗಿನ ವಿಧಾನಸಭೆ ಚುನಾವಣೆ ವೇಳೆ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಿದ ಮಾಜಿ ಸಂಸದ ಸಿಎಚ್ ವಿಜಯಶಂಕರ್ಗೆ ಸಿದ್ದರಾಮಯ್ಯ ಬೆಂಬಲವನ್ನ ಸೂಚಿಸಿದ್ದಾರೆ. ಮೈಸೂರು ಕೊಡಗು ಸಂಸದೀಯ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿರುವ ಸಿಎಚ್ ವಿಜಯಶಂಕರ್ ಯಾವುದೇ ಹುದ್ದೆ ಕೊಡುವಂತೆ ಕೇಳಿರಲಿಲ್ಲ. ಬಿಜೆಪಿಯಿಂದ ಈ ಕ್ಷೇತ್ರದಲ್ಲಿ 2 ಬಾರಿ ಸ್ಪರ್ಧಿಸಿ ಗೆಲುವನ್ನ ಸಾಧಿಸಿದ್ರು. ಒಂದು ವೇಳೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದೇ ಆದ್ರೆ ಒಕ್ಕಲಿಗ ಮತ್ತೆ ವೀರಶೈವ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವು ಕಷ್ಟವಾಗತ್ತೆ ಅಂತ ವಿಶ್ಲೇಷಿಸಲಾಗ್ತಿದೆ. ಹೀಗಾಗಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಬೆಂಬಲದೊಂದಿಗೆ ಬಿಜೆಪಿ ಹಾಲಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ವಿಜಯ್ ಶಂಕರ್ ಅವ್ರನ್ನ ಕಣಕ್ಕಿಳಿಸೋಕೆ ಸಿದ್ದರಾಮಯ್ಯ ತಂತ್ರವನ್ನ ರೂಪಿಸುತ್ತಿದ್ದಾರೆ. ಸಂಸದ ಪ್ರತಾಪ್ ಸಿಂಹ ತಾವು ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಸಹ ನಡೆಸದ್ದನ್ನ ಯಾರೂ ಕೂಡ ಮರೆಯುವಂತಿಲ್ಲ. ಬಹುದಿನಗಳ ಕನಸಿನ ಕೂಸಾಗಿದ್ದ ಮೈಸೂರು ಬೆಂಗಳೂರು ಜೋಡಿ ರೈಲು ಮಾರ್ಗಕ್ಕೆ ಪ್ರಧಾನಿ ಮೋದಿಯಿಂದ ಚಾಲನೆ, ಪಾಸ್ಪೋರ್ಟ್ ಸೇವಾ ಕೇಂದ್ರ, ಮೈಸೂರು ರೈಲು ನಿಲ್ದಾಣದ ಅಭಿವೃದ್ಧಿಗೆ ಕಾಯಕಲ್ಪ, ಕಾರ್ಮಿಕರ ಅನುಕೂಲಕ್ಕಾಗಿ ಅನೇಕ ಹೊಸ ರೈಲುಗಳ ಆರಂಭ, ಮೈಸೂರಿನ ಮೊದಲ ಫ್ಲೈಓವರ್ ನಿರ್ಮಾಣ, ವಿಮಾನ ನಿಲ್ದಾಣಕ್ಕೆ ಪುನರುಜ್ಜೀವನ, ಕೊಡಗಿಗೂ ಕೂಡ ರೈಲು ವಿಸ್ತರಣೆ, ಹೀಗೆ ಹತ್ತು ಹಲವು ಯೋಜನೆಯ ರೂವಾರಿಗಳಾಗಿದ್ದಾರೆ ಪ್ರತಾಪ್ ಸಿಂಹ. ಲೋಕಸಭಾ ಚರ್ಚೆಯ ವೇಳೆ ರಾಜ್ಯದ ಅಭಿವೃದ್ಧಿಯ ಕುರಿತಾಗಿ 13ಕ್ಕೂ ಹೆಚ್ಚು ಚರ್ಚೆಯಲ್ಲಿ ತೊಡಗಿಸಿಕೊಂಡದ್ದು ಅಲ್ಲದೆ ಚರ್ಚೆಯಲ್ಲಿ 643 ಪ್ರಶ್ನೆಗಳನ್ನು ಕೇಳುವ ಮೂಲಕ ಆಕ್ಟಿವ್ ಸಂಸದ ಅನ್ನೋ ಬಿರುದು ಕೂಡ ಪಡ್ಕೊಂಡಿದ್ದಾರೆ ಪ್ರತಾಪ್ ಸಿಂಹ. ಈಗ 2014ರ ಲೋಕಸಭೆ ಚುನಾವಣೆಯಲ್ಲಿ ಈ ನಾಯಕರು ಪಡೆದ ಮತಗಳ ಬಗ್ಗೆ ನೋಡೋಣ.
ಪ್ರತಾಪ್ ಸಿಂಹ ಬಿಜೆಪಿಯಿಂದ 5,03,908 ಮತಗಳನ್ನ ಪಡೆದಿದ್ರೆ, ಅಡಗೂರು ಎಚ್ ವಿಶ್ವನಾಥ್ ಅವರು ಕಾಂಗ್ರೆಸ್ನಿಂದ 4,72,300 ಮತಗಳನ್ನ ಪಡ್ಕೊಂಡಿದ್ರು. ಇನ್ನು ಚಂದ್ರಶೇಖರಯ್ಯ ಅವರು ಜೆಡಿಎಸ್ನಿಂದ 1,38,587 ಮತಗಳನ್ನ ಪಡ್ಕೊಂಡಿದ್ರು. ಇಷ್ಟೆಲ್ಲ ಇವಾಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಗ್ಗೆ ತಿಳ್ಕೊಂಡ್ರಿ. ಆದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಸಮಸ್ಯೆಗಳು ಕೂಡ ಹಲವಾರಿದೆ. ಈ ಬಾರಿಯ ದೊಡ್ಡ ಸಮಸ್ಯೆಗಳಲ್ಲಿ ಹೆಚ್ಚಂದ್ರೆ ಕೊಡಗಿನ ಜಲಪ್ರವಾಹ, ಭಾರಿ ಮಳೆಯಿಂದಾಗಿ ಜನ ತಮ್ಮ ನೆಲೆಯನ್ನ ಕಳ್ಕೊಂಡಿದ್ದಾರೆ. ಅವರ ಸಮಸ್ಯೆಗಳಿಗೆ ಪರಿಹಾರ ಕಸ್ತೂರಿ ರಂಗನ್ ವರದಿ ಜಾರಿ, ರೈಲು ಮಾರ್ಗ, ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ, ಹೀಗೆ ಇಲ್ಲಿನ ಜನರ ಬೇಡಿಕೆ ಸಾಗ್ತಾನೆ ಇದೆ. ಇನ್ನು ಮೈಸೂರಿನ ವಿಚಾರಕ್ಕೆ ಬಂದ್ರೆ ವಿದ್ಯುದೀಕರಣ, ರೈಲು ಮಾರ್ಗ, ಕೇಂದ್ರ ಸರ್ಕಾರದ ನೂತನ ಶಾಲೆಯ ನಿರ್ಮಾಣ, ಪ್ರವಾಸೋದ್ಯಮದ ಮತ್ತಷ್ಟು ಅಭಿವೃದ್ಧಿ, ಹೀಗೆ ಮತ್ತಷ್ಟು ಯೋಜನೆಗಳ ಮುಂದೆ ಕ್ಷೇತ್ರವನ್ನ ಪ್ರತಿನಿಧಿಸುವ ಅಭ್ಯರ್ಥಿಗಳ ಮೇಲಿದೆ. ಈ ಅಭ್ಯರ್ಥಿಗಳು ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸ್ತಾರಾ? ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯನ್ನ ಕಾಣುತ್ತಾ ಅನ್ನೋದು ನಾನು ಸ್ವಲ್ಪ ದಿನದಲ್ಲಿ ಕಾದ್ ನೋಡ್ಬೇಕು.